ಈ ಸೈಟು ಚಿತ್ರದುರ್ಗ ಜಿಲ್ಲೆ, ಹಿರಿಯೂರು ತಾಲೂಕು, ಜವನಗೊಂಡನಹಳ್ಳಿ ಗ್ರಾಮದಲ್ಲಿ ಬರುತ್ತೆ. ಜವನಗೊಂಡನಹಳ್ಳಿ ಗ್ರಾಮದಲ್ಲಿ ಪೆಟ್ರೋಲ್ ಬ್ಯಾಂಕಿಗೆ ಹೋಗೋ ರೋಡಲ್ಲಿ ಈ ಸೈಟ್ ಬರುತ್ತೆ. ನ್ಯಾಷನಲ್ ಹೈವೇಗೆ ಹೊಂದ್ಕೊಂಡು, ಪೂನಾ ಬೆಂಗಳೂರು ಹೈವೇ ಹೆದ್ದಾರಿಗೆ ಹೊಂದ್ಕೊಂಡೇ ಈ ಸೈಟ್ ಬರುತ್ತೆ. ಒಟ್ಟು 30-40 ಸೈಟ್ ಇದು. ಆದರೆ ರೋಡ್ ಮಾರ್ಜಿನ್ನು ಭಾಳ ಸಿಗುತ್ತೆ ಇದಕ್ಕೆ. ಹಾಗಾಗಿ ನಿಮಗೆ ನೋಡೋದಕ್ಕೆ 30-40 ಸೈಟ್ ಥರ ಕಾಣಲ್ಲ, ಭಾಳ ದೊಡ್ಡದಾದ ಸೈಟು ಅನ್ನೋ ಥರ ಕಾಣಿಸುತ್ತೆ. ಆದರೆ ಇದು 30-40 ಸೈಟು. ಈ ಸೈಟ್ನ ನೀವು ತೊಗೊಂಡ್ರೆ ರೋಡ್ ಮಾರ್ಜಿನ್ನು ಎಲ್ಲ ನಿಮ್ಮದೇ ಆಗುತ್ತೆ. ದೊಡ್ಡ ಸೈಟಿನ ನೀವು ಚಿಕ್ಕ ಸೈಟ್ ಇದರಲ್ಲಿ ದೊಡ್ಡ ಸೈಟ್ನ ನೀವು ಪರ್ಚೇಸ್ ಮಾಡ್ದಂಗೆ ಆಗುತ್ತೆ. ನಿಮಗೆ ಜಾಗ ಭಾಳ ಹೆಚ್ಚುವರಿಯಾಗಿ ನಿಮಗೆ ದೊರೆಯುತ್ತೆ ಈ ಸೈಟ್ನ ಪರ್ಚೇಸ್ ಮಾಡಿದ್ರೆ. ನೋಡಿರಿ, ಇಲ್ಲೆಲ್ಲ ವೆಹಿಕಲ್ ಹೋಗೋದು ಕಾಣ್ತಾ ಇದೆಯಾ? ಇದು ಹೈವೇಗೆ ಲಗತ್ತಾಗಿ ಈ ಸೈಟ್ ಬರುತ್ತೆ. ನೋಡಿ, ಲಾರಿ ಹೋಗ್ತಾ ಇದೆ, ಜನಗಳೆಲ್ಲ ನಡ್ಕೊಂಡು ಹೋಗ್ತಿದ್ದಾರೆ ಹೆದ್ದಾರಿಲಿ. ಈ ಸೈಟ್ನ ಬೆಲೆ, 30-40 ಸೈಟು, ಅದೇ ದೊಡ್ಡ ಸೈಟ್ ಸಿಗುತ್ತೆ ನಿಮಗೆ. ಈ ಸೈಟ್ನ ಬೆಲೆ 40 ಲಕ್ಷ ಹೇಳ್ತಾ ಇದ್ದಾರೆ. ಮತ್ತು ಯಾರಿಗಾದರೂ ಬೇಕು ಅಂದರೆ ಮೇಲ್ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.